ಯವ್ವ, ಮಳಿನ ಮಿಂಚದ ನೋಡ ಯವ್ವ ಮಳಿನ. ಅಯ್ಯಯ್ಯೋ, ಕರೆಂಟ್ ಒಂದು ಹೋಗ್ಯಾವು, ಕತ್ಲೊಂದು ಆಗೈತಿ, ಮಿಂಚಾಕತ್ತೈತಿ. ಯವ್ವ, ಬಳಕಂಡಿ ಹಾಕಿ ಬಂದು ಚಲೋ ಮಾಡಿದ್ ನೋಡ, ಎಲ್ಲ ಒಳಗೆಲ್ಲ ನೀರ ಬರ್ತಿದ್ವು. ಚಲೋ ಮಾಡೀನಿ ಯವ್ವ, ಹಾಕಿ ಕುಂದ್ರು ನನ್ನ ತಡಿ. ಇಲ್ಲೇ ಏನು ನೀರು ಸಿಡಿಯಂಗಿಲ್ಲ, ಏನಲ್ಲಿ ಚಾಟ್ ಐತಿ. ಅಯ್ಯೋ, ಹಿತ್ಲು ಬಾಗ್ಲ ಕದನ ಹಾಕಿಲ್ಲ. ಇವು ಬೆಕ್ಕು ಒಳ ಬಂದು ಎಲ್ಲ ಹಾಲು ಚೆಲ್ಲಾಡ ಹೋಗ್ತಾಳೆ. ಹಿತ್ಲು ಬಾಗ್ಲ ಒಂದು ಹಾಕಿ ಬಂದ ಕುಂತ್ಬಿಡೋಣಂತ.
ಗಿರ್ಜಿ, ಗಿರ್ಜಿ, ಓನ ಅನ್ವಲ್ಲ, ಹಿತ್ತಲ್ದಾಗ ಅದಾಳ, ಏನ್ ಮಾಡ ಗಿರ್ಜವ್ವ?
ಅಯ್ಯ, ಇಂಥ ಮಳೆಗೆ ಯಾರೇನು ಒದ್ರಾಗ್ತಾರ? ಬನ್ನಿ ಬನ್ನಿ, ಯಾರೇ? ಅಯ್ಯಯ್ಯ ಶಾಂತಕ್ಕ, ಏ ಇಂಥ ಮಳೆ ಬಂದಿಯಾ?
ಗಿರ್ಜಿ, ನನ್ನ ಕರ್ಮದಲ್ಲಿ ನಾನು ನಿನ್ನೆ ಸಂತ್ಯಾಗ ಬೆಳ್ಳುಳ್ಳಿ ಅದಾವಂತೆ ಮರೆತು ತಗೊಳ್ಳಿಲ್ಲ. ನಮ್ಮ ಅತ್ತಿಗೆ, ನನ್ನ ಗಂಡಗೆ, ಗೌಡ್ರಿಗೆ ಬೆಳ್ಳುಳ್ಳಿ ಚುಮ್ಮರಿ ಅಂತ. ಬೆಳ್ಳುಳ್ಳಿ ಎಲ್ಲಿ ಹುಡ್ಕೊಂಡು ಹೋಗ್ಲ ನಾನು ಇಂಥ ಇದ್ರಾಗ? ಅಂಗಡಿನೂ ಕದ ಹಾಕಿ, ಶೆಟ್ಟಿ ಅಂಗಡಿ ನೋಡಿ ಕದ ಹಾಕಿತ್ತು. ಅದಕ್ಕೆ ನಿನ್ನ ಕಡೆ ಒಂದು ಎರಡು ಗಡ್ಡೆ ಇಸ್ಕೊಂಡು ಹೋದ್ರಾತದ, ಬನ್ನಿ ಕೊಡ ಯವ್ವ, ನಾ ತಂದೆ ತಂದು ಕೊಡ್ತೇನೆ.
ಯವ್ವ, ಏನು ಬಗ್ಗೆ ಯವ್ವ, ತರ್ತೇನಿ, ಒಳ ಬಾ ನೀ ಮೊದ್ಲು ಬಾ, ತಮ್ಮ ನಿಂದಿರ್ಬೇಡ.
ಏ, ಇಲ್ಲ ಅಳೆವ, ಇಲ್ಲೇ ನಿಂದಿರ್ತೀನಿ. ತೊಂಬ ಕಾಲು ರೊಜ್ಜಾಗ್ಯಾವು, ಇಲ್ಲೇ ತೊಂಬ ತೊಂಬ ನಿಂದಿರ್ತೀನಿ.
ಹ್ಞೂ, ಆ ತಡಿ ಶಾಂತಕ್ಕ, ತೊಗೊಂಬರ್ತೇನೆ ಹಂಗಾರೆ. ಒಳ ಬಾ ಅಂದ್ರು ಬರುವಲ್ಲಿ ಶಾಂತಕ್ಕ ನೀನು. ತಂಪೈತೆ, ಒಂದು ಕಪ್ ಚಹಾ ಕುಡ್ದು ಹೋಗಿದ್ದಿಲ್ಲ. ತಗೋ ಹಂಗಾರೆ ಬೆಳ್ಳುಳ್ಳಿ.
ಏ, ಎಷ್ಟು ಕೊಟ್ಲೆ ಗಿರ್ಜಿ? ಎರಡ ಗಡ್ಡೆ ಕೊಡುವ, ಸಾಕು, ಬೇಡ.
ಯವ್ವ, ಏನು ಬಿಡೋ ಮಾಡ್ಕೊಂತೀವ ಶಾಂತಕ್ಕ ನೀನು? ಏನು ಇಲ್ದಾಗ ನಿಮ್ಮ ಮನ್ಯಾಗಿದ್ದ ನಾ ಏನು ತಂದು ತಿಂದೇ ಇಲ್ಲನ? ತಗೋ, ನೀಗೇನು ಇಲ್ಲದ ಬಂದು ಒಯ್. ನಿಮ್ಮ ಮನ್ಯಾಗ ನಿಮ್ಮ ಅತ್ತಿಗದು ಎಷ್ಟು ಹಕ್ಕಿಕತ್ತ ಆಟ ಯಾವ ಹಾದ್ಯಾಗ ಹೋಗಾರನ ಬಿಡಂಗಿಲ್ಲಕ್ಕಿ ನಿಮ್ಮ ಅತ್ತಿ. ನಿನ್ನ ನಿಗ್ರಸೋದು ಬಿಡೋದಿಲ್ಲ, ಬೇರೆ ಕಲೆ ನೋಡಕತ್ತೇವ ಶಾಂತಕ್ಕ. ತಗೋ, ಮಾಡಿಕೊಡು ಹೋಗವ್ರಿಗೆ. ಅಲ್ಲಿ ಹೊಂಟ ಅಲ್ಲ ರತ್ನವಲ್ಲ ಶಾಂತಕ್ಕಿ? ತಡಿ ನೋಡ್ತೀನಿ ತಡಿ. ಏ ರತ್ನವ!
ಏ ಗಿರ್ಜಕ್ಕ, ಚಾತ?
ಯವ್ವ, ಮಳಿಗೆ ಮಾಡಾಗಿ 8 ಗಂಟೆ ಆಗೈತೆ ನಂಗೆ ಕಾಣ್ತೈತಿ. ಈಗ 6 ಗಂಟೆ ಆಗೈತಿ ಅಂತ ಕತ್ಲು ಕತ್ಲು ಗವಿ ಆಗೈತಿ ನೋಡಿ. ಕರೆಂಟ್ ಒಂದು ಹೋಗಿ ಬೀದಿ ಲೈಟನ್ನು ಹಾಕಿಲ್ಲ. ಇತ್ತ ಹೊಂಟಿಲ್ಲ ಮಳೆಯಾಗ.
ಯವ್ವ ತಡಿ, ಬಂದ್ ತಡಿ, ಬನ್ನಿ. ಯವ್ವ, ಚಾತ ಒಂದಿನ ಚಾ ಕುಡಿಲಿಕ್ಕಂದ್ರೆ ನಮ್ಮ ಅತ್ತಿ ಈ ಹೆಲೋಕನ ತ್ಯಜಿಸ್ತಾ. ಅಲ್ಲ, ಹಾಲು ನಿನ್ನೆ ಇದ್ವ ಕಾಸು ಇಟ್ಟಿದ್ನೆ, ಅದು ಮುಂಜಾನೆ ನಾನು ನೀರಾಗ ಇಟ್ಟು ಹೋಗ್ಬೇಕಿತ್ತು. ಅವು ಹೆಂಗೆ ಇದಾಗ್ಯಾವ ಏನೋ ಒಡೆದ್ಬಿಟ್ಟವು. ಈಗ ಮಳೆ ನಿಂತ ಮ್ಯಾಗ ತೊಂಬರ್ದಂತ ಹಾಲಂದ್ರೆ, ಅಯ್ಯ ಹಾ ನಮ್ಮ ಮನ್ಯಾಗ ಒಂದು ಕಪ್ ಚಹಾ ಮಾಡಂಗಿಲ್ಲ, ಹಂಗೆ ಹಿಂಗೆ ಅಂತೇಳಿ ನಿಗ್ರಿಸ್ ನೀರು ಹೊಯ್ಕೊಂತೇವ. ಅದಕ್ಕೆ ಮತ್ತೆ ಛತ್ರಿ ತೊಗೊಂಬಂದು ಹಾಲಿನ ಪ್ಯಾಕೆಟ್ ಇದನ್ನ ಮಾಡಿದೆ, ತೊಗೊಂಬಂದೆ. ಶೆಟ್ಟಿ ಅಂಗಡಿ ನೋಡಿದ ಕದ ಹಾಕಿತ್ತು. ಮುಂದೆ ಹೋಗಿದ್ನಿ, ಊರು ಆಚೆ ಕಡೆ ಐತಲ್ಲೇ ಅದು, ಇನ್ನೊಂದು ಎರಡನೇ ಓಣ್ಯಾಗ ಐತಲ್ಲ ಅದು. ಅಲ್ಲಿ ಹೋಗಿ ಪೂಜಾರ ಇದ್ರಾಗ ಅಂಗಡ್ಯಾಗ ಹೋಗಿ ಮತ್ತೆ ಹಾಲಿನ ಪ್ಯಾಕೆಟ್ ತಂದೆ, ಅದು ಒಂದೇ ಇತ್ತು. ಏನು ನಿಗ್ರಿಸ್ತಾವ ಯವ್ವ, ಚಾ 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 ಅಂತ ನೋಡ ಮತ್ತೆ ಅಂಕರ.
ಅಯ್ಯಯ್ಯ, ನಿಂದು ಹಾಲಿನ ಪ್ಯಾಕೆಟಿಂದ ಶಾಂತಕ್ಕನ ಕರ್ಮ ನೋಡು. ಪಾಪ ಮಳ್ಯಾಗ ಬಳ್ಳೊಳ್ಳಿ ಬಂದೈತೆ, ಅದು ಅಂಗಡಿ ಅಂಗಡಿ ಅಡ್ಡಾಡಿ ಕದ ಹಾಕಿದ್ವಂತೆ. ಮತ್ತು ಇಲ್ಲೇ ಬಂದ್ಲಿ ಎರಡು ಗಡ್ಡಿ ಕೊಟ್ಟೇನಿ, ಅದಕ್ಕೂ ಅಷ್ಟು ಬಿಡಿಯೇ ಮಾಡ್ಕೊಂತಾವಡ ಶಾಂತಕ್ಕ.
ಏನು ಬಿಡೇ ಬಿಡ ಯವ್ವ, ನಮ್ಮ ಮನ್ಯಾಗಿಂದ ಹೆಚ್ಚಿಂದೈತಿ. ಬಿಸಿ ರೊಟ್ಟಿ ಮಾಡಿ ತಾಟ್ನಾಗ ಹಾಕಿಸ್ ಕೊಟ್ಟು ಹಾಕಿ ತಿನ್ನಕ್ಕೆ ಕೊಟ್ರನ ಏನು ಮಾಡಂಗಿಲ್ಲ ಅಂತ ಹೋಗ್ಕೊಂತಾಳ ಮತ್ತಿ. ಯಾಕೋದ್ರು ಒಳಗೆ ತಲೆನೇ ಕೆಡಿಸ್ಕೋದಿಲ್ಲ ನಂಕರ.
ಯವ್ವ, ನಿಂದೇನು ಬೇರೆ ಕೆಲ ನೋಡಾತೇವ ಶಾಂತಕ್ಕ? ಅಯ್ಯೋ, ನಿಂದು ನಿಮ್ಮ ಮತ್ತೆ ನಾವಿನ್ನೂ ಹೊಳ್ಳ್ಯಾರ ಮಾತಾಡ್ತೀವಿ. ನಿಮ್ಮ ಅತ್ತಿಗಂಕರ ನಿನ್ನೆ ಒಂದು ನುಡಿ ಹೊಳ್ಳಿ ಮಾತಾಡೋದಿಲ್ಲ, ಅದಕ್ಕೆ ಎದ್ದಾಳಕ್ಕಿ. ಹಾಂ, ಗೊತ್ತಾಯ್ತಾನ?